ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಾಳೆ ನಡೆಯಲಿರುವ ಆರ್ ಸಿ ಬಿ ಮತ್ತು ಪಂಜಾಬ್ ಕಿಂಗ್ಸ್ನ ಪಂದ್ಯದ ಮುಂಚೆ ಪಂಜಾಬ್ ಕಿಂಗ್ಸ್ನ ಕಪ್ತಾನ ಶ್ರೇಯಸ್ ಅಯ್ಯರ್ ಅವರು ಆರ್ ಸಿ ಬಿ ತಂಡಕ್ಕೊಂದು ಅತೀ ದೊಡ್ಡ ಸವಾಲನ್ನು ಹಾಕಿದ್ದಾರೆ. ಹೌದು ಫ್ರೆಂಡ್ಸ್, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಆರ್ ಸಿ ಬಿಯ ತಂಡದ ಮನೆ ಅಂಗಳ ಅಂದರೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಪಂದ್ಯಗಳನ್ನು ಆಡಿ ಎರಡರಲ್ಲೂ ಕೂಡ ಸೋಲನ್ನಪ್ಪಿದೆ. ಮತ್ತು ಈ ಪಂಜಾಬ್ ಕಿಂಗ್ಸ್ ಮತ್ತು ಆರ್ ಸಿ ಬಿಯ ಪಂದ್ಯ ಕೂಡ ಚಿನ್ನಸ್ವಾಮಿಯಲ್ಲೇ ನಡೆಯಲಿದ್ದು ಆರ್ ಸಿ ಬಿಯ ತಂಡ ಮತ್ತು ಆರ್ ಸಿ ಬಿ ಅಭಿಮಾನಿಗಳ ಮಧ್ಯೆ ಸ್ವಲ್ಪ ಭಯವನ್ನು ಕೂಡ ಹುಟ್ಟಿಸಿದೆ. ಅಷ್ಟೇ ಅಲ್ಲದೆ ಶ್ರೇಯಸ್ ಅಯ್ಯರ್ ಅವರ ತಂಡ ಪಂಜಾಬ್ ಕಿಂಗ್ಸ್ ಕಳೆದ ಪಂದ್ಯ ಅಂದರೆ ಕೆ ಕೆ ಆರ್ ಮುಂದೆ ತುಂಬಾನೇ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟಿದ್ದಾರೆ. ಅಂದರೆ ಪಂಜಾಬ್ ಕಿಂಗ್ಸ್ ಕೇವಲ ನೂರ ಹನ್ನೊಂದು ರನ್ಸನ್ನು ಕೆ ಕೆ ಆರ್ ತಂಡದ ಮುಂದೆ ಡಿಫೆಂಡ್ ಮಾಡಿದ್ದಾರೆ. ಅಂದರೆ ಪಿ ಬಿ ಕೆ ಎಸ್ ಅವರ ತಂಡ I P L ಹಿಸ್ಟ್ರಿಯಲ್ಲಿ ಲೋಯೆಸ್ಟ್ ಸ್ಕೋರನ್ನು ಡಿಫೆಂಡ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಪಂದ್ಯದಲ್ಲಿ ನಮ್ಮ ಆರ್ ಸಿ ಬಿಯ ಮಾಜಿ ಆಟಗಾರನಾದ ಯುಜುವೇಂದ್ರ ಚಹಲ್ ಅವರು ಕೂಡ ತುಂಬಾ ಉತ್ತಮವಾದ ಬೌಲಿಂಗನ್ನು ಮಾಡಿದ್ದಾರೆ. ಇವರು ನಾಲ್ಕು ಓವರ್ಗಳಲ್ಲಿ ನಾಲ್ಕು ವಿಕೆಟನ್ನು ತೆಗೆದು ಕೇವಲ ಇಪ್ಪತ್ನಾಲ್ಕು ರನ್ಸನ್ನು ಅಷ್ಟೇ ಕೊಟ್ಟಿದ್ದಾರೆ. ಸೊ ಇವರು ಕೂಡ ಇಲ್ಲಿ ಫಾರ್ಮಲ್ಲಿ ಬಂದಿದ್ದು ಆರ್ ಸಿ ಬಿ ಫ್ಯಾನ್ಸ್ಗೆ ಭಯ ಹುಟ್ಟಿಸಿದೆ. ಮತ್ತು ನಮಗೆಲ್ಲರಿಗೂ ಗೊತ್ತಿದೆ ಯುಜುವೇಂದ್ರ ಚಹಲ್ ಅವರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಎಷ್ಟು ಉತ್ತಮವಾಗಿ ಬೌಲಿಂಗನ್ನು ಮಾಡುತ್ತಾರಂತ. ಇವರು ಚಿನ್ನಸ್ವಾಮಿ ಅಂತ ಚಿಕ್ಕ ಕ್ರೀಡಾಂಗಣದಲ್ಲಿ ಕೂಡ ವಿಕೆಟ್ ತೆಗೆಯುವ ಕ್ಷಮತೆಯನ್ನು ಹೊಂದಿದ್ದಾರೆ. ಯಾಕೆಂದರೆ ಯುಜುವೇಂದ್ರ ಚಹಲ್ ಅವರು ಸ್ಟಾರ್ಟಿಂಗ್ನ ಮ್ಯಾಚಲ್ಲಿ ಅಷ್ಟೇನು ಉತ್ತಮವಾಗಿ ಫಾರ್ಮಲ್ಲಿ ಇರಲಿಲ್ಲ. ಇವರು ಸ್ಟಾರ್ಟಿಂಗ್ನ ಐದು ಪಂದ್ಯಗಳಲ್ಲಿ ಕೇವಲ ಎರಡು ವಿಕೆಟನ್ನು ಅಷ್ಟೇ ತೆಗೆದಿದ್ದರು. ಆದರೆ ಕೆ ಕೆ ಆರ್ ಮುಂದಿನ ಒಂದೇ ಒಂದು ಪಂದ್ಯದಲ್ಲಿ ಇವರು ನಾಲ್ಕು ವಿಕೆಟನ್ನು ತೆಗೆದಿದ್ದಾರೆ. ಅದು ಕೂಡ ಇವರೇ ಈ ಪಂದ್ಯದಲ್ಲಿ ಮ್ಯಾನ್ ಆಫ್ the match ಕೂಡ ಆದರು. ಮತ್ತು ಪಾಯಿಂಟ್ಸ್ ಟೇಬಲ್ ಅಲ್ಲಿ ಕೂಡ ಆರ್ ಸಿ ಬಿಯ ತಂಡ ಮೂರನೇ ಪೊಸಿಷನ್ ಅಲ್ಲಿ ಇದ್ದರೆ ಪಂಜಾಬ್ ಕಿಂಗ್ಸ್ ತಂಡ ನಾಲ್ಕನೇ ಪೊಸಿಷನ್ ಅಲ್ಲಿ ಇದೆ. ಎರಡೂ ತಂಡಗಳು ಕೂಡ ಆರು ಮ್ಯಾಚಲ್ಲಿ ನಾಲ್ಕು ಮ್ಯಾಚನ್ನು ಗೆದ್ದು ಎರಡು ಪಂದ್ಯಗಳಲ್ಲಿ ಸೋಲನ್ನೊಪ್ಪಿದೆ. ಸೊ ನಿಮಗೆ ಏನು ಅನಿಸಿದೆ, ನಾಳಿನ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲಬಹುದು? ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.